ಬೆಂಗಳೂರಿನ ಕೇಂದ್ರ ಬಿಂದು Majestic. ಪಾಸ್ಗೆ ನೋಡಿ, ಈ ಟಾಪ್ ನಮ್ಮ ಹುಡುಗಿಗೆ ನೆಕ್ಲೆಸ್ಗಳಿದೆ. ಆ ಚಿಕ್ಕಿ ಸರಿಯಾಗಿ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯ್ತು. ಮುನ್ನೂರ ಐವತ್ತ ಮೂರನೆಯ ವರ್ಷದ ಆರಾಧನಾ ಮಹೋತ್ಸವ ನೋಡಿ. ಪದ ಎತ್ಕೊಂಡು ಕಲರ್ ಹೇಗಿದೆ ನನಗೆ ಹೇಳಿ, ಕಮೆಂಟ್ ಮಾಡಿ. ನಮ್ಮ ಪಾಡು ಹೇಳ್ತೀರ್ದು. ಹಾಯ್, ಹಲೋ, ನಮಸ್ತೆ. Yogitha Geetha Vlogs ಗೆ ಸ್ವಾಗತ. ಈಗ ಎಲ್ಲಿದ್ದೀವಿ ಗೊತ್ತಾ ನಾವು? ಬೆಂಗಳೂರಿನ ಕೇಂದ್ರ ಬಿಂದು Majestic. Majestic ಹಿಂದೆ ಒಂದು ಇತಿಹಾಸನೇ ಇದೆ. ನಾಡಪ್ರಭು ಕೆಂಪೇಗೌಡರು ಧರ್ಮದೇವತೆಯ ಹೆಸರಿನಲ್ಲಿ ಕಟ್ಟಿಸಿದ ಧರ್ಮಾಂಬುದಿ ಕೆರೆ ಕಾಲಕ್ರಮೇಣ ನೀರೆಲ್ಲ ಖಾಲಿಯಾಗಿ ಆಟದ ಮೈದಾನ ತರಹ ಆಯಿತು. ನಂತರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಗುಂಡೂರಾವ್ರವರು ಕೆಂಪೇಗೌಡ ಬಸ್ ನಿಲ್ದಾಣವನ್ನು ಲೋಕಾರ್ಪಣೆ ಮಾಡಿದರು. ಇದು ಅಂದಿನ ಏಷ್ಯಾದ ಅತಿ ದೊಡ್ಡ ಬಸ್ ನಿಲ್ದಾಣ ಅನ್ನೋ ಖ್ಯಾತಿ ಹೊಂದಿದೆ. ಇದೇ ನಮ್ಮ Majestic. ಇದೇ ನಮ್ಮ ಬೆಂಗಳೂರು ಕೇಂದ್ರ ಬಿಂದು Majestic. ಪಾಸ್ಗೆ ಎಂಟ್ರಿ ಆದೋ ನೋಡಿ, ಎಷ್ಟು ಥಿಂಗ್ಸ್ಗಳಿದೆ. ಪರ್ಸ್ ಅಂತೆ, ಸ್ಲಿಪ್ಪರ್ಸು ನೋಡಿ. ಶೂಸ್ ನೋಡಿ, ತುಂಬ ಚೆನ್ನಾಗಿದೆ. ಎಷ್ಟು ಮುದ್ದಾಗಿದೆ ನೋಡಿ ಗೊಂಬೆಗಳು, ಡಾಲ್ಸು ಸೂಪರ್. ಗಳು ನೋಡಿ, ತುಂಬ ಚೆನ್ನಾಗಿದೆ ಟಾಪ್ಸು. ವಾವ್, ನನ್ನ ಫೇವ್ರೆಟ್ ಕಲರ್ ಇದು ಅಷ್ಟೆ, ನನ್ನ ಫೇವ್ರೆಟ್ ಕಲರ್ ಇದು ಅಷ್ಟೆ, ಸಕ್ಕತ್ತಾಗಿದೆ. ಹರ್ಷು ತಗೊಳಲ್ವಾ? ಹುಡುಗಿ ಟಾಪ್ಸ್ ತಗೊತಾ ಇದ್ದಾಳೆ ನೋಡಿ. ನೋಡಿ, ಈ ಟಾಪ್ ನಮ್ಮ ಹುಡುಗಿಗೆ ಇಷ್ಟ ಆಯ್ತಂತೆ. ಎಷ್ಟು ಸರ್? ಟೂ ಹಂಡ್ರೆಡ್ ಅಂತೆ. ಎಲ್ಲರೂ ಹೋಗುತ್ತಾ ಬಿಡುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅದು ಗ್ಯಾರಂಟಿ ನಾನು ಕೊಡಲ್ಲ ಸರ್, ನೀವೇ ಹೇಳ್ಬೇಕು ಕಲರ್ ಹೋಗುತ್ತಾ ಬಿಡುತ್ತಾ ಅಂತ. ಹೋಗೇ ಹೋಗುತ್ತೆ ಸರ್, ಯಾಕೆ ಹೋಗಲ್ಲ? ಈ ರೆಡ್ ಕಲರ್ ತಗೊಂತಾ ಇದ್ದಾರೆ. ಆಮೇಲೆ ಹಸು ಗಿಸು ಬಂದು ಗುದ್ದುಬಿಟ್ರೆ ಏನು ಮಾಡೋದು ಚಿಕ್ಕಿ, ಬೇಡ ಅಂತ ಇದ್ದೀನಿ ನಾನು. ಎಲ್ಲ ಆಯಿತು ಆ ಡ್ರೆಸ್ ತೊಗೊಂಡೋದು ಅಂತ. ಕಲರ್ ಹೋಗುತ್ತಾ ಬಿಡುತ್ತಾ ಗೊತ್ತಿಲ್ಲ. ಈನಲ್ಲಿ ಅಂಗಡಿ ಮಳಿಗೆಗಳು ನೋಡಿ.
ಈಗ ಮುಂದೆ ಪಯಣ. ನಾನು ಇಷ್ಟಕ್ಕೆ ಸುಸ್ತಾಗ್ಬಿಟ್ಟಿದ್ದೀನಿ. ಇವರು ಬ್ಯಾಗ್ ಪರ್ಚೇಸ್ ಮಾಡ್ತಾ ಇದ್ದಾರೆ, ಸ್ವಲ್ಪ ತೋರಿಸ್ತೀನಿ ನೋಡಿ. ನೋಡಿ, ನಮ್ಮಮ್ಮ, ಅಕ್ಕನ ಮಗಳು, ನಮ್ಮ ಚಿಕ್ಕಿ ಎಲ್ಲ ಬ್ಯಾಗ್ ನೋಡೋಕ್ಕೆ ಅಂತ ಹೋಗಿದ್ದಾರೆ. ನಾನಿಲ್ಲಿ ಆರಾಮಾಗಿ ಕೂತಿದ್ದೀನಿ. ಬೆಂಗಳೂರಿನ ಗ್ರಾಮ ದೇವತೆ ಅಣ್ಣಮ್ಮ, ಅಣ್ಣಮ್ಮನ ದೇವಸ್ಥಾನ, ತ್ರಿವೇಣಿ ಥಿಯೇಟ್ರು. ಪರಿಚಯ ಮಾಡ್ಕೋಣ ಅಂದರೆ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿಲ್ಲ. ನಮ್ಮ ತಂದೆ ಬಂದಿದ್ರೆ, ನೀರು ಬೇಕಾ ತಗೊಂಬ. ನಮ್ಮ ತಂದೆ ಬಂದಿದ್ರೆ ನಿಜ ಫುಲ್ ಎಲ್ಲ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡೋರು. ಯಾಕೆಂದರೆ ನಮ್ಮ ತಂದೆ ಇಲ್ಲೇ Majestic ಲ್ಲಿ ಕಲ್ಪನಾ ಥಿಯೇಟರ್ ಅಲ್ಲಿ ಅವರು ಕೆಲಸ ಮಾಡ್ತಾಯಿದ್ರು. ಅದರಿಂದಾಗಿ ಅವ್ರಿಗೆ ಪೂರ್ತಿ Majestic ಪೂರ್ತಿ ಪರಿಚಯ ಇದೆ. ಒಂದ್ಸಲಿ ಅವ್ರನ್ನ ಕರ್ಕೊಂಬರ್ತೀನಿ, ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಸದ್ಯಕ್ಕೆ ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ. ಈ ಕಡೆ ಹೋದರೆ ಎಲ್ಲ ಥಿಯೇಟರ್ ಸಿಗುತ್ತೆ, ಸಂತೋಷ್ ಥಿಯೇಟರು ಮತ್ತು ತ್ರಿಭುವನು, ಮತ್ತು ಇನ್ನು ಆಮೇಲೆ ಆ ಆ ಕಡೆನೇ ಹೋದರೆ ಕಲ್ಪನಾ ಥಿಯೇಟರು. ಆದರೆ ಈಗ ಕಲ್ಪನಾ ಥಿಯೇಟರ್ ಇಲ್ಲ, ಡೆಮಾಲಿಷ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಅಲ್ಲ ನನ್ನೇ ನೋಡಿ ನಗ್ತಾರೆ ನಮ್ಮ ಚಿಕ್ಕಮ್ಮ. ಎಲ್ಲ ಡೆಮಾಲಿಷ್ ಮಾಡಿಬಿಟ್ಟಿದ್ದಾರೆ. ಈಗ ಅದೇನೋ ಕಾಂಪ್ಲೆಕ್ಸ್ ಕಟ್ಬಿಟ್ಟಿದ್ದಾರೆ. ಜೋರು ಮಳೆ ಬರ್ತಾ ಇದೆ. ಜಸ್ಟ್ ಅಂಗಡಿಗೆ ಹೋಗ್ಬಿಟ್ಟಿದ್ರೆ ಸಾಕಾಗಿರೋದು. ನೋಡಿ ಎಷ್ಟು ಜೋರು ಮಳೆ. ಈ ರೋಡ್ಗೆ ಹೋಗ್ಬೇಕು ನಾವು. ದಾರಿಯಲ್ಲಿ ಹೋದರೆ ಉಪ್ಪರ್ಪೇಟೆ ಪೊಲೀಸ್ ಸ್ಟೇಷನ್ ಬರುತ್ತೆ. ಈ ದಾರಿಗೆ ಬಂದರೆ ರಾಜ ಮಾರ್ಕೆಟ್ ಕಡೆ ಹೋಗುತ್ತೆ. ಅಂತೂ ಇಂತೂ ನಾವು ಅಂದ್ಕೊಂಡಿದ್ದ ಅಂಗಡಿಗೆ ಬಂದಾಯಿತು. ಎಷ್ಟು ವೆರೈಟಿ ನೆಕ್ಲೆಸ್ಗಳಿದೆ. ಹಾಂ ಚಿಕ್ಕಿ ನೋಡಿ,
ಬಾರವ, ಇದು ಕೊಡ್ಬಾಮ. ಏ ಅಂಕಲ್ ಮಗ.
ಅಂಕಲ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ವಾವ್, ಸೂಪರಾಗಿದೆ.
ಹಂಗಾರೆ ಇರ್ತಕ್ಕ
ಇನ್ನೊಂದು ಸ್ವಲ್ಪ ಜೋರಾಗಿ ಹೇಳ್ಬಿಡು ಆರ್ಡ್ರನ್ನ, ಲಕ್ಷ್ಮೀ ಬಾರಮ್ಮ ಅಂತ ಚಿಕ್ಕಿ. ನೋಡಿ ಎಷ್ಟು ಸಕ್ಕತ್ತಾಗಿದೆ ನೆಕ್ಲೆಸ್ಸು, ಸೂಪರಾಗಿದೆ. ಎಲ್ಲ ಥರ ವೆರೈಟಿ ಸಿಗುತ್ತೆ, ಇಂಥದ್ದಿಲ್ಲ ಅನ್ನಂಗಿಲ್ಲ. ಆದರೆ ಈ ಸಲ ಅಂಕಲ್ ಇಲ್ಲ. ಹೋದ ಸಲ ನನಗೆ ಸ್ವಲ್ಪ ನನ್ನ ನೋಡ್ಬಿಟ್ಟೆ ಖುಷಿಗೆ ಅವರು ರೇಟೆಲ್ಲ ಕಮ್ಮಿ ಮಾಡಿದ್ರು. ನೀನು ನನ್ನ ಮಗಳ ಥರ ಇದೀಯಮ್ಮ, ತುಂಬ ಖುಷಿಯಾಗುತ್ತೆ ನಿನ್ನ ನೋಡಿದ್ರೆ ಅಂದ್ಬಿಟ್ಟು ರೇಟ್ ಕಮ್ಮಿ ಮಾಡಿಕೊಂಡ್ರು. ಹ್ಞೂ ವಾ, ಎಲ್ಲ ತೋರಿಸು. ಅದ ಏ ಸ್ವಲ್ಪ ಓವರ್ ಆಯಿತು ಅನ್ಸುತ್ತಪ್ಪ ನನಗಂತೂ.
ಇಲ್ಲದ್ ನೋಡು.
ಹ್ಞೂ ನೋಡಿ ಇಲ್ಲೊಂದು ಸೆಕ್ಷನ್ ಇದೆ.
ಒಂದು ನಿಮಿಷ ಮೇಡಮ್, ಇವಾಗಲೇ ಚೆಕ್ ಮಾಡಿ ಕಳಿಸ್ತೀನಿ.
ನೋಡಿ, ಇದೆಲ್ಲ ಜಡೆಬಿಲ್ಲೆದಂತೆ. ನಂಗೆ ಗೊತ್ತಿಲ್ಲ, ನಾನು ಇದೇನಲ್ಲ ಈ ರೀತಿ ಇದೆಯಲ್ಲ ಅಂದ್ಕೊಂಡೆ. ಇದನ್ನ ನೋಡ್ಬಿಟ್ಟು ಇದನ್ನು ಇಯರಿಂಗಾ ಅಂದ್ಕೊಂಡೆ. ನೋಡಿ ಅಪ್ಪ, ಹಿಂಗೂ ಇದೆಯಾ? Wow, super. ಇವತ್ತು ರಾಯರ್ದು ಆರಾಧನೆ ಇದೆ ಅನ್ಸುತ್ತೆ, ಪ್ರಸಾದ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮ್ಗೆ ಗೊತ್ತಲ್ಲ, ನಂಗೆ ಪ್ರಸಾದ ಅಂದ್ರೆ ತುಂಬ ಇಷ್ಟ. ನಾನು ಕ್ಯೂನಲ್ಲಿ ನಿಲ್ತೀನಿ ಈಗ ಪ್ರಸಾದಕ್ಕೋಸ್ಕರ. ರೀತಿ ಸರಿಯಾಗಿ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯ್ತು. ಮುನ್ನೂರ ಐವತ್ತ ಮೂರನೆಯ ವರ್ಷದ ಆರಾಧನಾ ಮಹೋತ್ಸವ. ನೋಡಿ, ಪ್ರಸಾದ ಎತ್ಕೊಂಡು ಹೋಗ್ತಾ ಇದ್ದಾರೆ ರಾಯರ್ದು. ರಾಯರ ಪ್ರಸಾದ ಸಿಕ್ತು ಇವತ್ತು. ಸೀರೆ ಪರ್ಚೇಸ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಸೆಲೆಕ್ಟ್ ಮಾಡ್ಕೊಬೇಕು ಯಾವ ಅಂಗಡಿಗೆ ಹೋಗೋದು ಅಂತ. ಸೀರೆ ಪರ್ಚೇಸ್ಗೆ ಅಂತ ಬಂದಿದ್ದೀವಿ. ಸೆಲೆಕ್ಷನ್ ಮಾಡ್ತಾ ಇದ್ದಾರೆ ನಮ್ಮಮ್ಮನೂ ಚಿಕ್ಕಿನೂ. ನಾವು ಕುತ್ಕೊಂಡು ಸುಮ್ಮನೆ ನೋಡ್ತಾ ಇದ್ದೀವಿ. ಕಲರ್ ಹೇಗಿದೆ ನನಗೆ ಹೇಳಿ, ಕಮೆಂಟ್ ಮಾಡಿ. ನಮ್ಮ ಪಾಡು ಹೇಳ್ತೀರ್ದು ಎಲ್ಲ ನಾವು ಸ್ಯಾರಿ ಅಂತೆ, ಹಣ್ಣುಗಳು ಮತ್ತು ಏನೇನೋ ಐಟಮ್ಸ್ ಎಲ್ಲ ತೊಗೊಂಡಿದ್ದೀವಿ. ಎಲ್ಲನೂ ತೊಗೊಂಡ್ಬಿಟ್ಟು ಸುಸ್ತಾಗಿ ಇಲ್ಲಿ ಕೂತಿದ್ದೀವಿ. ನಮ್ಮ ಚಿಕ್ಕಮ್ಮ ಮತ್ತು ನಮ್ಮಮ್ಮ ಇಬ್ಬರೂ ಸ್ಟ್ರಾಂಗ್, ಅವರು ಹೂವು ತರಕ್ಕೆ ಹೋಗಿದ್ದಾರೆ. ಈಗ ಸದ್ಯದಲ್ಲಿ ಸದ್ಯಕ್ಕೆ ಮಾರ್ಕೆಟ್ನಲ್ಲಿದ್ದೀವಿ ನಾವು ಇವಾಗ. ಇಲ್ಲಿಂದ ಮಾರ್ಕೆಟ್ ಒಳಗೆ ಹೋದರು. ನೋಡಿ ಹಂಗಿದೆ ಜಾಗ, ಪಾರ್ಕಿಂಗ್ ಜಾಗ ಅನ್ಸುತ್ತೆ. ಪಾರ್ಕಿಂಗ್ ಜಾಗದಲ್ಲಿ ಕುಂಡ್ರಿಸ್ಬಿಟ್ಟವ್ರೆ ನಮ್ಮಿಬ್ಬರನ್ನ. ನೋಡಿ, ಇಲ್ಲೆಲ್ಲ ಹೂವು ಕಟ್ತಾ ಇದ್ದಾರೆ. ಯೂಟ್ಯೂಬ್ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. Thank you so much. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.